ವ್ಯಕ್ತಿಯ ಮೇಲೆ ಒಂಟಿ ಸಲಗ ಡೆಡ್ಲಿ ಅಟ್ಯಾಕ್ ಮಾಡಿರುವಂತಹ ಘಟನೆ ನಡೆದಿದೆ. ಕೂದಲೆಳೆಯ ಅಂತರದಲ್ಲಿ ವ್ಯಕ್ತಿ ಅಪಾಯದಿಂದ ಪಾರಾಗಿದ್ದಾರೆ. ಹಾಸನದ ಬೇಲೂರು ತಾಲೂಕಿನ ಕಡೆಗರ್ಜೆ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಕಾಫಿ ತೋಟಕ್ಕೆ ಹೋಗುವಾಗ ಒಂಟಿ ಸಲಗ ಅಟ್ಯಾಕ್ ಮಾಡುತ್ತೆ. ಓಡಿ ಬಂದು ಮಹಡಿ ಮೆಟ್ಟಿಲು ಹತ್ತಲು ಮಹೇಶ್ ಎನ್ನುವ ವ್ಯಕ್ತಿ ಮುಂದಾಗ್ತಾರೆ. ಮೆಟ್ಟಿಲು ಹತ್ತಿ ಮಹಡಿ ಮೇಲೆ ಮಹೇಶ್ ಗೌಡ ಹೋಗ್ತಾರೆ. ಮನೆಯ ಬಳಿಯೇ ಕಾಲಿನಿಂದ ಮಣ್ಣು ಕೆರೆಯುತ್ತಾ ಆನೆ ನಿಂತಿರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಭಯದಿಂದ ಮೆಟ್ಲು ಹತ್ತಿ ಓಡ್ ಹೋಗ್ತಾರೆ. ಮಹಡಿ ಮೇಲಿದ್ರು ಮಹೇಶ್ ಗೌಡ ಮೇಲೇನೆ ಕಣ್ಣಿಟ್ಟಿರುತ್ತೆ ಒಂಟಿ ಸಲಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.